Welcome to my YouTube channel. ಈ ವಿಡಿಯೋದಾಗ ಸೆಕೆಂಡ್ ಹ್ಯಾಂಡ್ ಒಂದು ಟ್ಯಾಕ್ಟ್ರು, ಎರಡು ನಾಲ್ಕು ಟೇಲರು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವ್ದವ, ಅದ್ರ ಮಾಡಲ, ರೇಟ, ಲೊಕೇಶನ ಈ ವಿಡಿಯೋದಾಗ ನಿಮ್ಗೆ ಸಂಪೂರ್ಣದ ಮಾಹಿತಿ ತಿಳಿಸ್ಕೊಡ್ತೀನಿ ಗೆಳೆಯರ. Tractor John Deere five three one zero second hand tractor ಐತಿ. ಇದ್ರ ಮಾಡಲ್ ಎರಡು ಸಾವಿರದ ಹನ್ನೊಂದು ಐತಿ. ಇದ್ರ ಕೂಡ ಪೇಪರ್ಸ್ ಕ್ಲಿಯರ್ ಅದಾವ. ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಮತ್ತು ನಾಗಲ್ ಟೇಲರ್ ಅದಾವ. ಇದ್ರ ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಇದ್ರ ಕೂಡ ಪೇಪರ್ಸ್ ಓಕೆ ಅದಾವ. ಎಂಟು ಟೈರ್ ಕಂಡೀಷನ್ ಅದಾವ. ಟ್ಯಾಕ್ಟ್ರು ಟೇಲರ್ ಕೂಡ ಇಷ್ಟ ಆಯ್ತಂದ್ರೆ ತೊಗೋಬೋದು. ಪ್ರೈಸ ಹನ್ನೆರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾರು ತೊಗೊಂತಾರ ತೊಗೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಟ್ಯಾಕ್ಟ್ರು ಟೇಲರು ಖರೀದಿ ಮಾಡ್ಕೋಬೋದು. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇದು Swaraj seven two four X M second hand tractor. ಇದು ಕೂಡ ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೈದು ಐತಿ. ಇದ್ರ ಕೂಡ ಪೇಪರ್ಸ್ ರನ್ನಿಂಗ್ ಅದಾವ. ಈ ಟ್ಯಾಕ್ಟರ್ ಲೊಕೇಶನ್ ಜಮಖಂಡಿ ಸೈಡ ಚಿಕ್ಕ ಪಡ್ಸಲ್ಗಿಗೆ. ತೊಗೊಳೋದ್ರ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಸ್ವರಾಜ್ಯ ಮಿನಿ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಇದ್ರ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನೈದು ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಲೊಕೇಶನ್ ಜಮಖಂಡಿ ಸೈಡ್ ಚಿಕ್ಕ ಪಡ್ಸಲ್ಗಿ. ರೇಟ್ ಗೆಳೆಯರೆ ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಗೆಳೆಯರು. ಈ ಥರ ಕೂಡ ಒಂದು ಟ್ಯಾಕ್ಟ್ರು, ಎರಡು ನಾಗಲ್ ಟೇಲರು ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಮಾಡಲ್ ಏನೈತಪ್ಪ ಅಂದ್ರೆ ಎರಡು ಸಾವಿರದ ಐದು ಐತಿ. ಇದ್ರದ್ದು ಕೂಡ ಪೇಪರ್ಸ್ ರನ್ನಿಂಗ್ ಅದಾವ. ಟೇಲರು ಗೆಳೆಯರೇ, ಒಂದು ಟೇಲರ್ ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಒಂದು ಟೇಲರ್ದ ಮಾಡಲ್ ಎರಡು ಸಾವಿರದ ಹದಿನೈದು ಐತಿ. ಎರಡು ದೇವಿ ಟೇಲರ್ ಅದಾವ, ನಾಲ್ಕು ಟೈರ್ ಕೂಡ ಕಂಡೀಷನ್ ಅದಾವ ಮತ್ತು ಟ್ಯಾಕ್ಟರ್ ಕೂಡ ಕಂಡೀಷನ್ ಐತಿ. ಅದ್ರ ಪೇಪರ್ಸ್ ಓಕೆ ಅದಾವ ಅಂತ ಹೇಳ್ಯಾರ. ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ನೀವು ಟ್ಯಾಕ್ಟ್ರ್ ಟೇಲರ್ ಕೂಡಿ ತೊಗೊಳೋದ್ರ ತೊಗೋಬೋದು. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಇದು Arjun Ultra six nought five tractor ಮತ್ತು ಟೇಲರ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಟ್ಯಾಕ್ಟ್ರ್ ಮಾಡಲ್ ಎರಡು ಸಾವಿರದ ಐದು ಐತಿ. ಟೇಲರ್ದ ಒಂದು ಎರಡು ಸಾವಿರದ ಹದಿನಾಲ್ಕು, ಒಂದು ಎರಡು ಸಾವಿರದ ಹದಿನೈದು ಐತಿ. ರೇಟ್ ಗೆಳೆಯರ ಎಂಟು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ. ನಿಮ್ಗೆ ಈ ವಿಡಿಯೋದಾಗ ನ್ಯೂ ಹಾಲೆಂಡ್ದ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು New Holland three six double zero dash two second hand New Holland tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿಮೂರು ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟ್ಯಾಕ್ಟ್ರಕ್ಕೆ ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಮಾತ್ರ ಗಿಚ್ಚಿ ಗಿಲಿಗಿಲಿ ಐತಿ. ನಾಲ್ಕು ಟೈರ್ ಕಂಡೀಷನ್ ಅದಾವ. ಪವರ್ ಸ್ಟೇರಿಂಗ, ಆಯಿಲ್ ಬ್ರೇಕ್ ಬರ್ತೈತಿ. ಐವತ್ತು ಎಚ್ ಪಿ ನ್ಯೂ ಹಾಲೆಂಡ್ ಯಾರು ತೊಗೊಳೋದ್ರ ತೊಗೋಬೋದು.
ಮತ್ತು ಅದೇ ರೀತಿ ನಿಮಗೆ ಭೀ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ನಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಈ ನ್ಯೂ ಹಾಲೆಂಡ್ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿಮೂರು ಮಾಡಲ್ ಐತಿ. ರೇಟ ಐದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಗೆಳೆಯರದು Mahindra five seven five D I second hand tractor ಮಾರಾಟಕ್ಕಿದೆ. ಮಾಡಲ್ ಹತ್ತೊಂಬತ್ತು ನೂರ ತೊಂಬತ್ತೆಂಟು ಐತಿ. ರೇಟ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಟ್ಯಾಕ್ಟ್ರಕ್ಕೆ ಹೊಡ್ಡ ಬಂಪರ್ ಐತಿ, ಹಿಂದಿನ ಮುಂದಿನ ವೇಟ್ ಅದಾವ, ಟ್ಯಾಕ್ಟರ್ ಕಂಡೀಷನ್ ಐತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಗೆಳೆಯರೆ, ಈ ವಿಡಿಯೋದಾಗ ಒಂದು ಜಾಯಿಂಡ್ರ ಟ್ಯಾಕ್ಟ್ರು, ಎರಡು ನಾಲ್ಕು ಟೇಲರ್ ಹಾಕೀನಿ, ಆ ಥರ ಕೂಡ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಂದು Swaraj seven Swaraj seven two four X M ಆ ಟ್ಯಾಕ್ಟ್ರು ಕೂಡ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು ಅರ್ಜುನ್ ಅಲ್ಟ್ರಾ ಟ್ಯಾಕ್ಟ್ರ್ ಐತಿ, ಅದ್ರ ಕೂಡ ಎರಡು ನಾಲ್ಕು ಟೇಲರ್ ಅದಾವ, ಅದ್ರದ್ದು ಕೂಡ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದು ಗೆಳೆಯರೆ, New Holland three six double zero dash two ಐತಿ, ಅದ್ರದ್ದು ಕೂಡ ಮಾಡಲ ರೇಟ ನಿಮಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಇದು ಲಾಸ್ಟ್ ಗಾಡಿ Sarpanch Mahindra five seven five D I ಗಾಡಿ ಐತಿ, ಇದ್ರದ್ದು ಕೂಡ ಮಾಡಲ್ ರೇಟ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲ ಥರದ್ದು ಮೊಬೈಲ್ ನಂಬರ ಡಿಸ್ಕ್ರಿಪ್ಷನ್ದಾಗ ಅಥವಾ ವಿಡಿಯೋದಾಗ ಹಾಕಿರ್ತೀನಿ, ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಮಿಸ್ ಮಾಡ್ಕೋಬೇಡ್ರಿ ವಿಡಿಯೋ. ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ಮತ್ತು ನಮ್ಮ ವಿಡಿಯೋ ನೀವು ಯಾರು ಫೇಸ್ಬುಕ್ನಾಗ ನೋಡ್ತಾ ಇದ್ರೆ ಫಾಲೋ ಮಾಡಿರಿ, ಅಲ್ಲಿಯೂ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಕೂಡ ಫಾಲೋ ಮಾಡ್ಬೋದು, ಸಾರಿ ಫಾಲೋ ಮಾಡ್ಬೋದು, ಬೇಕಾದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಈ ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.